ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ನಮ್ಮ ಉತ್ತರಕರ್ನಾಟಕಕಡೆ ಸೊಪ್ಪಿನ ಸಾಂಬಾರು ಹೆಂಗೆ ಮಾಡ್ತಾರ ಅಂಥೇಳಿ ನೋಡೋಣ ಬರ್ರಿ. ಈ ಸೊಪ್ಪಿನೊಳಗೆ ಪುದೀನ ಸೊಪ್ಪು, ಸಬ್ಬೆ ಸೊಪ್ಪು, ಪಾಲಕ್ ಸೊಪ್ಪು, ಆಮೇಲೆ ಹುಳ್ಚಿಗೆ ಸೊಪ್ಪು, ಎಲ್ಲ ಸೊಪ್ಪು ಇರ್ತೈತ್ರಿ. ಅದನ್ನು ಚಂದಾಗ ಕಟ್ ಮಾಡಿ ಒಂದು ಕಡೆ ಇಟ್ಕೋರಿ, ಚಂದಾಗ ತೊಳೆದು. ಆಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಒಂದು ದೊಡ್ಡ ಈರುಳ್ಳಿನ ಹೆಚ್ಕೋರಿ. ಆಮೇಲೆ ಸಣ್ಣವು ಇದ್ರೆ 3 ಟಮಾಟ ಹೆಚ್ಕೊರಿ, ಭಾಳ ದೊಡ್ಡದಿತ್ತಂದ್ರೆ ಒಂದೇ ಟಮಾಟನ ಹೆಚ್ಕೊಂಡು ಒಂದು ಕಡೆ ಇಡ್ರಿ. ಈ ಸೊಪ್ಪಿನ ಸಾಂಬಾರನ್ನ ನಮ್ಮ ಉತ್ತರಕರ್ನಾಟಕದ ಕಡೆ ಮುದ್ದೆ ಜೊತೆಗೂ ತಿಂತಾರೆ. ಆಮೇಲೆ ಗಟ್ಟಿಯಾಗಿ ಮಾಡಿದ್ರೆ ರೊಟ್ಟಿ ಜೊತೆಗೂ ತಿನ್ಬೋದು. ಆಮೇಲೆ ಒಂದು ಸ್ವಲ್ಪ ತೆಳ್ಳಗೆ ಮಾಡಿದ್ರೆ ಅನ್ನ ಸಾಂಬಾರು ಜೊತೆನೂ ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತೆ ರೀ. ಎಲ್ಲ ಥರದ ಸೊಪ್ಪು ಇರ್ತವೆ, ಹಾಗಾಗಿ ನಮ್ಮ ದೇಹಕ್ಕೂ ಭಾಳ ಚಲೋದ್ರಿ ಈ ಸೊಪ್ಪು. ಎಲ್ಲ ಹೆಚ್ಕೊಂಡಾದ್ಮೇಲೆ ಏನು ಮಾಡಬೇಕು, ಒಂದು ದೊಡ್ಡ ಕುಕ್ಕರ್ನಲ್ಲಿ 2 ಕಪ್ ಬೇಳೆ ಹಾಕಿ ನೀರು ಕುದಿಯೋಕೆ ಇಡ್ಬೇಕು ರೀ. ಮೊದಲು ನೀರು ಕುದ್ಮೇಲೆ 2 ಕಪ್ ಬೇಳೆ, ಆಮೇಲೆ ನಾವೇನು ಈರುಳ್ಳಿ ಟೊಮೊಟೊನ ಹೆಚ್ಕೊಂಡಿರ್ತೇವಲ್ಲ ರೀ, ಅವನ್ನ ಎರಡನ್ನೂ ಅದಕ್ಕೆ ಹಾಕ್ರಿ. ಹಾಕಿದ ನಂತರ ಈ ಸೊಪ್ಪೆಲ್ಲ ಏನು ನಾವು ಹೆಚ್ಚಿಟ್ಕೊಂಡಿರ್ತೇವಲ್ಲ, ಚಂದಾಗ ನೀರು ಹಿಂಡಿ ಅದನ್ನು ಕುಕ್ಕರ್ಗೆ ಹಾಕ್ರಿ. ಒಂದು 4 ವಿಜಿಲ್ ಆದ್ರೆ ಸಾಕ್ರಿ, ಮೆತ್ತಗೆ ಭಾಳ ಚಂದ ಬ್ಯಾಳಿನೂ ಬೆಂದಿರ್ತವೆ, ಟೊಮೊಟಾನು ಬೆಂದಿರ್ತೈತಿ, ಸೊಪ್ಪು ಬೆಂದಿರ್ತೈತಿ. ಭಾಳ ಅಂದ್ರೆ ಭಾಳ ಮೆತ್ತಗೆ ಬೇಯಿಸ್ಕೋಬೇಕ್ರಿ. ಬೇಯಿಸ್ಕೊಂಡು 4 ವಿಜಿಲ್ ಆದಮೇಲೆ ಗ್ಯಾಸ್ನ ಆಫ್ ಮಾಡಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಅದು ಕುದಿಯೋ ಮುಂಚೆ ಒಂದು ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಸ್ಪೂನಷ್ಟು ಕಲರಿಗೆ ಅರಿಶಿನ ಪುಡಿ ಹಾಕಿ ಕುಕ್ಕರ್ ವಿಜಿಲ್ನ ಹೊಡ್ಯಾಕೆ ಬಿಡ್ರಿ. ಅಂದ್ರೆ 4 ವಿಜಿಲ್ ಆಗ್ಬೇಕ್ರಿ. ಆಮೇಲೆ ಕುದ್ಮೇಲೆ ನೋಡಿರಿ, ಬ್ಯಾಳಿ, ಸೊಪ್ಪು, ಟೊಮೆಟೊ, ಈರುಳ್ಳಿ ಎಲ್ಲ ಈ ಥರ ಚಂದಾಗ ಕುದ್ದತಿ. ಅದನ್ನು ಸ್ಮ್ಯಾಶ್ ಮಾಡ್ಕೊರಿ. ಆಮೇಲೆ ಒಂದು ಡಬ್ರಿಗೆ ಒಂದು ಸ್ವಲ್ಪ ಎಣ್ಣೆ ಕುದಿಯಾಕಿಟ್ಟು ಅದಕ್ಕೆ ಜೀರಿಗೆ, ಸಾಸ್ವೆ ಅಂದ್ರೆ ಒಗ್ಗರಣೆ ಕೊಡಾತೇವ್ರಿ. ಜೀರಿಗೆ ಸಾಸ್ವಿನ ಹಾಕಿ ಅವು ಚಟಪಟ ಅಂದಮೇಲೆ ನಾವೇನು ಒಗ್ಗರಣೆಗೆ ಅಂಥೇಳಿ ಬೆಳ್ಳುಳ್ಳಿ ಜಜ್ಕೊಂಡಿರ್ತೇವಲ್ಲ ರೀ, ಬೆಳ್ಳುಳ್ಳಿನ ಹಾಕೋರಿ. ಆಮೇಲೆ ಕರಿಬೇವು ಹಾಕೋರಿ. ಒಂದು ಸ್ವಲ್ಪ ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕೋರಿ. ಇದೇನು ಜಲ್ದಿ ಹೊತ್ತಬಾರ್ದು ಅಂಥೇಳಿ ಅದ್ರದ್ದು ಒಂದು ಸ್ವಲ್ಪ ಸಾಂಬಾರ್ನಿಂದ ಸೊಪ್ಪೇನು ಕುದಿಸ್ಕೊಂಡಿರ್ತೇವಲ್ಲ ಅದ್ರದ್ದೊಂದು ಸ್ವಲ್ಪ ರಸ ಹಾಕ್ರಿ. ಬೆಳ್ಳುಳ್ಳಿ ಅವೇನು ಜಲ್ದಿ ಹೊತ್ತೋಂಗಿಲ್ಲ. ಆಮೇಲೆ ಬೇಕಾದ್ರೆ ಉಳ್ದಂಥ ಎಲ್ಲ ಅದು ಬೇಯಿಸ್ಕೊಂಡಿದ್ದು ಬ್ಯಾಳಿ, ಸೊಪ್ಪು, ಆಮೇಲೆ ಈರುಳ್ಳಿ, ಟೊಮೊಟೊ ಅಂತ ಎಲ್ಲ ಮಿಕ್ಸರ್ನ ಹಾಕ್ರಿ. ಹಾಕಿದ ನಂತರ ಏನು ಮಾಡೋದು, ಒಂದು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಮತ್ತೇನೈತ್ರಿ ಖಾರ ಪುಡಿ ಹಾಕಿ ಚಂದಾಗ ಸಣ್ಣಗೆ ಲೋ ಫ್ಲೇಮ್ನಾಗಿಟ್ಟು ಕುದಾಕ್ಬಿಡ್ರಿ. ಚಂದಾಗ ಹಾಕಿ ಕೈಯಾಡಿ ಸಾಂಬಾರನ್ನ ಕುದಾಕ್ಬಿಡ್ರಿ.
ಆಮೇಲೆ ಸಾಂಬಾರು ಕುದ್ಮೇಲೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದ್ರೆ ಮನ್ಯಾಗ ಮಾಡಿದ ಸಾಂಬಾರು ಪೌಡರ್ ಮತ್ತೊಂದು ಸ್ವಲ್ಪ ಜೋಳದ ಹಿಟ್ಟು. ಅದೇ ನಾವು ಮಸಾಲೆ ಮತ್ತು ಹಾಕಾಕತ್ತೇವಲ್ಲ ರೀ, ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಮಸಾಲ ಪೌಡರ್ ಇದನ್ನೆಲ್ಲ ಹಾಕಿ ಬೆರೆಸಿದ್ರೆ ಬೇಳೆ ಸಾರು ರೆಡಿ ರೀ. ಸಾಂಬಾರಿನ ಜೊತೆಗೆ ಮುದ್ದೆನೂ ನಡಿತೈತ್ರಿ, ರೊಟ್ಟಿನೂ ನಡಿತೈತಿ, ಆಮೇಲೆ ಅನ್ನ ಸಾಂಬಾರು ನಡಿತೈತಿ. ಈ ನಮ್ಮ ಉತ್ತರ ಕರ್ನಾಟಕದ ಸೊಪ್ಪಿನ ಸಾರು ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. Thank you.